ಫ್ಯಾಮಿಲಿ ಎಂಟ್ರಿ ಕಾಮಿಡಿ ಸೂಪರ್ ಆಗಿದೆ ಕಾಮಿಡಿ.
ರೀಸೆಂಟ್ ಟೈಮ್ಸಲ್ಲಿ ಬಂದರೆ ಇಷ್ಟ ಆಗುತ್ತಾ ಇದೊಂದು ಕಾಮಿಡಿ?
ಚೆನ್ನಾಗಿದೆ, ಕನ್ನಡದಲ್ಲಿ ಒಳ್ಳೇದು. ಸೂಪರ್, ಎಲ್ಲರೂ.
ಯಾರು ಇಷ್ಟ ಆದ್ರು ನಿಮ್ಗೆ ವೈಯಕ್ತಿಕವಾಗಿ?
ಎಲ್ಲರೂ ಇಷ್ಟ ಆಗುತ್ತೆ, ಎಲ್ಲ ಕಲಾವಿದರು ಚೆನ್ನಾಗಿದೆ.
ಚೆನ್ನಾಗಿದೆ ಫಿಲ್ಮ್.
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಚೆನ್ನಾಗಿದೆ, ಹಾಸ್ಟೆಲ್ ಚೆನ್ನಾಗಿದೆ.
ಹೌದಾ ಮೇಡಮ್? ಏನು ಇಷ್ಟ ಆಯ್ತು ಮ್ಯಾಮ್ ನಿಮಗೆ?
ಹುಡುಗರ ಪಾಠ ಚೆನ್ನಾಗಿದೆ, ಹುಡುಗಿನೂ ಚೆನ್ನಾಗಿ ಮಾಡಿದಾಳೆ.
ಹೌದಾ?
ಅಮೃತನೂ ಚೆನ್ನಾಗಿ ಮಾಡಿದಾಳೆ.
ಸೂಪರ್.
ತುಂಬ ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಹೌದಾ? ಹಾಸ್ಟೆಲ್ ಲೈಫೆಲ್ಲ ಮರುಕಳಿಸ್ತಾ?
ವಾವ್, ಸೂಪರು. ನಾನು ಹಾಸ್ಟೆಲ್ ಬೆಳೆದಿದ್ದೆ, ಬಟ್ ಅದನ್ನು ಮತ್ತೆ ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಿದೆ.
ಹೌದಾ?
ಮೂವಿ ಚೆನ್ನಾಗಿದೆ, ಅದು ನೋಡ್ಬೋದು. ಎಲ್ಲ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ ಸರ್, ಸೂಪರ್ ಆಗಿದೆ, ಚೆನ್ನಾಗಿತ್ತು.
ಮೂವಿಯಲ್ಲಿ ನಿಮಗೆ?
ನನಗೆ ಬಂದ್ಬಿಟ್ಟು ಅದು ರೂಮಲ್ಲಿ ಮಾಡಿರುವಂಥದ್ದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ sir. Thank you sir.
Madam, ಏನು ಇಷ್ಟ ಆಯಿತು? ಚೆನ್ನಾಗಿದೆ ಮೂವಿ?
ತುಂಬ
ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಏನಿಲ್ಲ, ಒಂಥರ ನೋಡೋಕ್ಕೆ ಚೆನ್ನಾಗಿದೆ. ದೆವ್ವದ್ದು ಒಂದು ಸ್ವಲ್ಪ ಸೂಪರಾಗಿ ತೋರಿಸಿದ್ದಾರೆ, ತುಂಬ ಇಷ್ಟ ಆಯಿತು.
ಇಷ್ಟ ಆಯ್ತಾ ಮೂವಿ?
ಇಷ್ಟ ಆಯ್ತು.
ಏನು ಇಷ್ಟ ಆಯಿತು? ಕಾಮಿಡಿ ಇಷ್ಟ ಆಯ್ತಾ?
ಹೇಳು.
ಯಾರು ಇಷ್ಟ ಆದ್ರು ನಿಮ್ಗೆ ಇಡೀ ಮೂವಿಯಲ್ಲಿ?
ಫಾದರ್.
ಫಾದರ್ ಇಷ್ಟ ಆದ್ರಾ? Super.
Super super comedy movie.
Hostel life ಎಲ್ಲ ಇಷ್ಟ ಆಯ್ತಾ?
ಹಾ, ಸಖತ್ತಾಗೈತೆ ಅಣ್ಣ, ಸೂಪರ್. ಎಲ್ಲರೂ ಬಂದು ನೋಡ್ರಿ.
ಏನ್ ಕೊಡ್ತೀಯಾ ಫೈವ್ಗೆ? ಏನ್ ರೇಟಿಂಗ್ ಕೊಡ್ತೀಯಾ?
ಆ 10 ಕೊಟ್ಬಿಡ್ತೀನಿ ಫೈವ್ಗೆ, 10 ಫೈವ್ಗೆ. ಎಲ್ಲರೂ.
ಮೂವಿ ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿಲಿ?
ರೋಲ್ ಚೆನ್ನಾಗಿದೆ, ಹೀರೋದು ಸಖತ್ ರೋಲ್ ಇದೆ, ಚೆನ್ನಾಗಿದೆ ಫಿಲಿಮ್ ನೋಡಿ.
ಚೆನ್ನಾಗಿದೆ.
Super super, watch it, watch.
Madam, ಏನು ಇಷ್ಟ ಆಯ್ತು ಮೇಡಮ್?
ತುಂಬ ಚೆನ್ನಾಗಿದೆ, ಒಳ್ಳೆ ಕಾಮಿಡಿ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಿ.
ಮ್ಯಾಮ್, ಏನು ಇಷ್ಟ
thank you. Comedy ಇಷ್ಟ ಆಯಿತು.
ಹಾಸ್ಟೆಲ್ ಲೈಫ್ ಎಲ್ಲ ಚೆನ್ನಾಗಿ ತೋರಿಸಿದಾರಾ?
ಡಿಫ್ರೆಂಟ್ ಆಗಿದೆ ಆ್ಯಂಡ್ ಹಾಸ್ಟೆಲ್ ಸ್ಟೋರಿ ಅಂದರೆ ಎಲ್ಲರೂ ನೋಡ್ತಾರೆ. ನೈಸ್.
ಮ್ಯಾಮ್, ಮೂವಿ ಹೇಗಿತ್ತು?
ಸೂಪರ್ ಆಗಿದೆ.
ಹೇಗಿತ್ತು?
ಚೆನ್ನಾಗಿದೆ, ಸೂಪರ್ ಆಗಿದೆ. ಕಾಮಿಡಿ ಇಷ್ಟ ಆಯಿತು, RR ಇಷ್ಟ ಆಯಿತು, ಚೆನ್ನಾಗಿದೆ, ನೋಡ್ಬೋದು.
ಕಾಮಿಡಿ ತುಂಬ ಚೆನ್ನಾಗಿದೆ, ಕಾಮಿಡಿ ಎಲ್ಲರೂ ನೋಡ್ಬೋದು. ಎಂಟರ್ಟೈನ್ಮೆಂಟ್ ತುಂಬ, ಕೊಟ್ಟದ ಅಮೌಂಟ್ಗೆ ಏನು ಲಾಸ್ ಇಲ್ಲ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಯಾರು ಇಷ್ಟ ಆದ್ರು ನಿಮಗೆ?
ನಂಗೆ ಎಲ್ಲರೂ ಇಷ್ಟ ಆದ್ರು. ಆಲ್ಮೋಸ್ಟ್ ಧನಂಜಯ್ ಚೆನ್ನಾಗಿದೆ, ಧನರಾಜ್ ಚೆನ್ನಾಗಿದೆ ಅವ್ರದ್ದು.
Thank you sir.
ಇಲ್ಲ ಸರ್, ಪರವಾಗಿಲ್ಲ.
ಚೆನ್ನಾಯ್ತಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ಏನು ಇಷ್ಟ ಆಯ್ತು ಮ್ಯಾಮ್ ಮೂವಿಲಿ?
ಚೆನ್ನಾಗಿದೆ ಆ್ಯಕ್ಟಿಂಗು, ಫುಲ್ ಕಾಮಿಡಿ ಇದೆ, ಎಲ್ಲರೂ ಬಂದು ನೋಡಿ.
ಏನು ಕೊಡ್ತೀರಾ ಫೈವ್ಗೆ? ಏನು ರೇಟಿಂಗ್ ಕೊಡ್ತೀರಾ?
ಏನು?
ಫೈವ್ಗೆ ಏನು ರೇಟಿಂಗ್ ಕೊಡ್ತೀರಾ ಫೈವ್ಗೆ?
ಫೈವ್ಗ ಹಂಗೇನಿಲ್ಲ.
ಚೆನ್ನಾಗಿದೆ ಸರ್ ಫಿಲಮು. 100 ಡೇಸ್ ಓಡುತ್ತೆ. ಒಳ್ಳೆ ಸ್ಟೋರಿ ಚೆನ್ನಾಗಿದೆ, ಸಸ್ಪೆನ್ಸ್ ಸ್ಟೋರಿ. ನಮ್ಮ ಜೂನಿಯರ್ ಆರ್ಟಿಸ್ಟ್ಗಳು ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ ಹೀರೋ ಒಳ್ಳೆ ಒಳ್ಳೆ thanks ಹೇಳ್ಬೋದು. ಅಂದರೆ ಕನ್ನಡ ಫಿಲಮು ಇನ್ನೂ ಚೆನ್ನಾಗಿ ಬರಲಿ, ಇನ್ನೂ ಚೆನ್ನಾಗಲಿ, ಕನ್ನಡಕ್ಕೆ ಪ್ರಾಮುಖ್ಯತೆ ಸಿಗಲಿ ಅಂತ ಹೇಳಕ್ಕೆ ಆಸೆ.
ಓವರ್ ಫೈವ್ಗೆ ಏನು ರೇಟಿಂಗ್ ಕೊಡ್ತೀರಾ ಸರ್? ಆದಷ್ಟು ಕೊಡೋದಾದ್ರೆ ಫೈವ್ಗೆ ಏನು ರೇಟಿಂಗ್ ಕೊಡ್ತೀರಾ?
ಹ್ಞೂ.
ಐದಕ್ಕೆ ಏನು ರೇಟಿಂಗ್ ಕೊಡ್ತೀರಾ ಸರ್?
5.
ನೋಡಿ ಸರ್, ಹಾಂ ನೋಡಿ, ನೀವು ಬನ್ನಿ, ಕೊಡಿ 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 ಕೊಡಿ, ಮತ್ತೆ ಮತ್ತೆ ಹೇಳಿ.
ಸೂಪರ್ ಆಗಿತ್ತು ಫಿಲಮು, ಚೆನ್ನಾಗಿತ್ತು, ಎಲ್ಲ ಬಂದು ನೋಡಕ್ಕೆ.
ನೋಡಿ ಸರ್, ಸಿನಿಮಾನ ಬರೇ ಕಾಲೇಜ್ ಹುಡುಗ ಹುಡುಗಿ ನೋಡ್ಬೇಕಂತಲ್ಲ, ಇಂಥ ಹಿರಿಯರು, ಚಿಕ್ಕ ಮಕ್ಕಳು, ದೊಡ್ಡವರು ಪ್ರತಿಯೊಂದು ಸಿನಿಮಾನ ಇದೇ ಥರ ಥಿಯೇಟ್ರಿಗೆ ಬಂದು ಒಂದು ಫನ್ ಆಗಿರೋ ಕಾಮಿಡಿಯನ್ನು ಸಿನಿಮಾ ಅದ್ಭುತವಾಗಿ ಹೇಳಿ ಒಂದು ಚಿಕ್ಕದಾಗಿ ಬಿಟ್ಟು ಹೇಳಿದ್ದಾರೆ. ಈ ಸಿನಿಮಾ ಪ್ರತಿಯೊಬ್ಬರು ನಿಯರೆಸ್ಟ್ ಥಿಯೇಟ್ರ್ಗಳೇ ಸಿನಿಮಾ ಫುಲ್ ಓವರಲ್ಲಿ ನೋಡ್ರೆ ಒಂದು ಅದ್ಭುತವಾದ ಕಾಮಿಡಿ, ಲವ್ ಸ್ಟೋರಿ, ಚಿಕ್ಕ ಪುಟ್ಟ ಯಾವ ಥರ ತರಲೆಗಳು ಥರ ಮಾಡ್ತಾರಂತ ಒಂದು ಕತೆ ಹೇಳಿದ್ದಾರೆ. ಆ ಡೈರೆಕ್ಟ್ರು ಒಂದು ಕ್ರಿಯೇಟಿವ್ ಒಂದು ಅಂದರೆ ಹೊಸ ಪ್ರಯತ್ನ ಪಟ್ಟಿದ್ದಾರೆ. ಆ ಹೊಸ ಪ್ರಯತ್ನಕ್ಕೆ ಪ್ರತಿಯೊಬ್ಬರು ಬೆಂಬಲ ಕೊಟ್ಟು ಸಿನಿಮಾ ಗೆಲ್ಲಿಸಿ, ಇದೊಂದೇ ಸಿನಿಮಾ ಅಂತಲ್ಲ, ಪ್ರತಿಯೊಬ್ಬರು ಕನ್ನಡ ಸಿನಿಮಾ ಕನ್ನಡ ಥಿಯೇಟ್ರಿಗೆ ಹೋಗಿ ಪ್ರತಿಯೊಂದು ಹೊಸ ಇದು ಹೊಸ ಉತ್ಸವಕ್ಕೆ ಸಹಕಾರ ಕೊಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಜೈ ಹಿಂದ್, ಜೈ ಕನ್ನಡ.
ಇದೆ ಫಿಲಿಮ್ ನೋಡೋಂಥ 100 ದಿನ ಈ ಫಿಲಿಮ್ ನಡೀಬೇಕು, ಇದನ್ನು ನೀವೆಲ್ಲ ಆಶೀರ್ವಾದ ಬೇಕಂತ ನನ್ನ ಬೆಂಬಲದಿಂದ ಒಳ್ಳೇದಾಗಲಿ.
Unlimited drama, very nice to watch.
Sir, ಏನು ಕೊಡ್ತೀರಾ ಫೈವ್ಗೆ? ಏನು ರೇಟಿಂಗ್ ಕೊಡ್ತೀರಾ?
ಆಲ್ಮೋಸ್ಟ್ 5.
ನಿಮ್ಗೆ ಯಾವ ಕ್ಯಾರೆಕ್ಟರ್ ಇಷ್ಟ ಆಯಿತು ಪರ್ಸನಲ್?
ನನಗೆ ಪರ್ಸನಲ್ ಬಂದ್ಬಿಟ್ಟು ಹೀರೋಯಿನ್ ಮತ್ತು ಹುಡುಗನ ಆ್ಯಕ್ಟಿಂಗ್ ವೆರಿ ಚೆನ್ನಾಗಿದೆ ಆ್ಯಕ್ಚುಲಿ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಲಿ?
ಅದೇ ಹಾಸ್ಟೆಲ್ ಸೀನ್ಸ್ ಚೆನ್ನಾಗಿದೆ.
ಯಾರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು ನಿಮಗೆ?
ಹೀರೋ.
ಸರ್, ಹೆಂಗಿತ್ತು ಸರ್ ಮೂವಿ?
ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೂವಿಲಿ?
ಅದೇ ಹಾಸ್ಟೆಲ್ ಸೀನ್ಸ್ ಚೆನ್ನಾಗಿದೆ.
ಯಾರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು ನಿಮಗೆ?
ಹೀರೋ.
ಸರ್, ಹೆಂಗಿತ್ತು ಸರ್ ಮೂವಿ?
ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ.
ಇವಾಗ ತಾನೇ ಪಬ್ಲಿಕ್ ರಿವ್ಯೂ ಆಯಿತು. ಅದರಲ್ಲಿ ತುಂಬ ಜನ ಫೇವ್ರೆಟ್ ಕ್ಯಾರೆಕ್ಟರ್ ಆದಂದರೆ ಧನ್ರಾಜ್ ಅಂತ ಇದ್ರು. ಏನು ಹೇಳ್ತಾರೆ ಇದಕ್ಕೆ ಈ ಅಭಿಮಾನಕ್ಕೆ?
ಏನು ಹೇಳಲಿ, ನಾನು ಅಂದ್ಕೊಂಡೇ ಇರಲಿಲ್ಲ ಇಂಥದ್ದೊಂದು ಅವಕಾಶ ಸಿಗುತ್ತೆ ಅನ್ನೋದು ಅಂದ್ಕೊಂಡಿರಲಿಲ್ಲ. ಎಲ್ಲೋ ಒಂದು ಶೋ ಅಂದರೆ ಸಿನಿಮಾದಲ್ಲಿ, ಈ ಹಿಂದೆ ಸಿನಿಮಾದಲ್ಲಿ ಜೂನಿಯರ್ ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ದೆ. ಆಮೇಲೆ ಗಿಚ್ಚಿಗಿಲಿಗಿಲಿ ಅನ್ನೋ ಪ್ಲ್ಯಾಟ್ಫಾರ್ಮ್ ಬಂದೆ. ಆ ನೆಕ್ಸ್ಟು ಈ ಫಿಲಮ್ ಮಾಡ್ತಾಯಿದ್ದೇನೆ. ಒಂದು ಸ್ಟೆಪ್ ಬೈ ಸ್ಟೆಪ್ ಮೇಲೆ ಹೋಗ್ತಿದ್ದೀನಿ ಅನಿಸ್ತದೆ. ಅದಕ್ಕೆ ಕಾರಣವೇ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನನ್ನ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅವರೇ. ತುಂಬ ಖುಷಿ ಅನಿಸ್ತಿದೆ ನನ್ನ ಸಿನಿಮಾವನ್ನು ಆ ದೊಡ್ಡ ಪರದೆಯಲ್ಲಿ ನಾನು ಒಂದು ಆಡಿಯನ್ಸ್ ನಡುವೆ ನೋಡ್ತಿರೋದು. ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ಮಂದಿ ಸ್ಟ್ರಗಲ್ ಮಾಡ್ತಾರೆ. ನಾನು ಸಹ ಸ್ಟ್ರಗಲ್ ಮಾಡಿದ್ದೇನೆ. ಹಾಗಂದಲ್ಲ, ನಾನೊಂದು ಅತಿ ಬೇಗವಾಗಿ ಈ ಒಂದು ಲೀಡ್ ಕ್ಯಾರೆಕ್ಟರ್ ಸಿಕ್ತು. ಅದು ನಮ್ಮ ಚೈತನ್ಯ ಸರ್ ಮತ್ತು ಮೀರಮರ್ ಅವರ ಪ್ರೊಡಕ್ಷನ್ ಕಡೆಯಿಂದ ತುಂಬ ದೊಡ್ಡ ಬ್ಯಾನರಲ್ಲಿ ಈ ಸಿನಿಮಾ ಬರ್ತಿದೆ. ಎಲ್ಲರೂ ಕೂಡ Abbabba ಸಿನಿಮಾನ ನೋಡಿ ಅಂತ ಹೇಳಕ್ಕೆ ಇಷ್ಟ.
ರೆಡ್ ಅಂದ್ರೆ ಅಷ್ಟೊಂದು ಭಯನ ನಿಮಗೆ? ರೆಡ್ ಅಂದರೆ
<laughs> ನೀವು ರಿಯಲ್ ಲೈಫಲ್ಲೂ ನನಗೆ ರೆಡ್ ಅನ್ನೋದು ಭಯ. ರೆಡ್ ಅನ್ನೋದು ಭಯ ಯಾಕೆ ಅಂತ ಇವ್ರಿಗೆ ಯಾಕೆ ಈ ಕ್ವಶನ್ ಕೇಳ್ತಿದ್ದಾರೆ ಅಂತ ನಿಮಗೆ ಡೌಟ್ ಇದ್ದರೆ Abbabba ಸಿನಿಮಾ ನೋಡಿ ಗೊತ್ತಾಗುತ್ತೆ.
ರೆಡ್ ಅಂದರೆ ಲವ್ ಇರುತ್ತೆ, ಹುಷಾರು ಸರ್, ಲವ್ ಮಾಡಿ.
ಲವ್ ಮತ್ತು ಲವ್
ಲೈಫ್ ಎಲ್ಲ ಚೆನ್ನಾಗಿ ಎಲ್ಲ ಹೆಂಗೆ ಎಂಜಾಯ್ ಮಾಡಿದ್ರು ಸರ್ ಎಲ್ಲ ಆಡಿಯನ್ಸ್? ನಿಮ್ಮ ಕ್ಯಾರೆಕ್ಟರ್ ಬಂದಾಗ ಯೂನಿಕ್ ಆಗಿ ನಗ್ತಾ ಇದ್ರು ಎಲ್ಲರೂ.
ಓಕೆ, ಇಲ್ಲ ಇಲ್ಲ, ನಾನು ಅದಕ್ಕೆ ಕಾಯ್ತಿದ್ದೆ ಎಲ್ಲಾದರೂ. ಆಮೇಲೆ ಕೆಲವೊಂದು ಸಲ ಇದು out and out situation comedy. ಇಲ್ಲಿ ಯಾವುದೇ ಒಂದು ಫೋರ್ಸ್ ಫಿಟ್ಟಾಗಿ ಕಾಮಿಡಿ ಹಾಕಿಲ್ಲ. ಹಾಗಾಗಿ ಕೆಲವೊಂದು ಸಲ ನಾವು ಅಲ್ಲಿ ಏನು ವ್ಯವಹರಿಸ್ತೀವಿ, ಏನು ಮಾತಾಡ್ತೀವಿ, ಅದಕ್ಕೆ ಜನ ರಿಯಾಕ್ಟ್ ಮಾಡ್ತಿದ್ರು. ನಾವು ಅಂದ್ಕೊಂಡೇ ಇರಲಿಲ್ಲ ಇಲ್ಲಿ ಜನ ರಿಯಾಕ್ಟ್ ಮಾಡ್ತಾರೆ ಅಂತ. ಅದು ಕ್ಲಿಕ್ ಆಗಿರೋದು ತುಂಬ ಖುಷಿ ಇದೆ.
ಧನರಾಜ್ ಅವ್ರ ಆ್ಯಕ್ಟಿಂಗ್ ಹೆಂಗಿತ್ತು ಅಂದರೆ, ಧನರಾಜ್ ಅವರು ಅಭಿನಯ ಮಾಡ್ತಾವ್ರೋ ಇಲ್ವ, ಏನಿಲ್ಲ ಏನೇನಿಲ್ಲ ಅನ್ನೋ ಥರ ಇತ್ತು. ಅದ್ಭುತವಾಗಿ ಬಂದಿದೆ.
Thank you.
ಖುಷಿ ಆಯ್ತು ಸರ್, thank you.
ನೀವೇನು ಹೊಗಳಿದ್ದ ತೆಗಳಿದ್ದ ಏನು ಇಲ್ಲ, ಏನಿಲ್ಲ.
ಅಲ್ಲ, ಅದು ಆ ಥರ ತಗೊಬೇಕು ಅಂದರೆ ಎಲ್ಲರೂ. ಅದೇ ನೀವೇನು ಆ್ಯಕ್ಟ್ ಮಾಡಲಿಲ್ಲ ಅಂದ್ರೆ ಮೂರ್ತಿ ಬೀಳೋದೇ ಒಂಥರ ಒಂದು ಸ್ಟೈಲ್ ಒಂಥರ ಸಖತ್ತಾಗಿತ್ತು. ಅದಕ್ಕೆ ಶುಭವಾಗಲಿ.
Thank you. ನೀವು ಮೀಡಿಯಾದವರಿಗೆ ನಾನು thanks ಹೇಳ್ತೇನೆ, ಯಾಕಂದರೆ ನಿಮ್ಮ ಮುಖಾಂತರ ನಾವು ಜನರಿಗೆ ತಲುಪ್ತಾ ಇದ್ದೀವಿ. ಇಡೀ ಮೀಡಿಯಾದವರಿಗೆ ನನ್ನ ಕಡೆಯಿಂದ thank you. Abbabba ಸಿನಿಮಾನ ಮಿಸ್ ಮಾಡದೆ ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಿ ನಮ್ಮನ್ನು ಹರಸಿ ಹಾರೈಸಿ ಅಂತ ಕೇಳ್ಕೊತಿದ್ದೀನಿ. Thank you so much.